Chikkamagaluru ಜಿಲ್ಲೆಯಲ್ಲಿ ಮಳೆ ಅಬ್ಬರಿಸ್ತಾ ಇದೆ. ಕಡೂರು, ತರೀಕೆರೆ ತಾಲೂಕಿನಲ್ಲಿ ವರುಣನ ಆರ್ಭಟ ಜೋರಾಗಿದೆ. ನಿನ್ನೆ ಸಂಜೆ ಸುರಿದಂತ ಮಳೆಗೆ ಸಾಲು ಸಾಲು ಅವಾಂತರಗಳು ಸಂಭವಿಸಿದೆ. ಶುಂಠಿ ಹೊಲ ಜಲಾವೃತ ಆಗಿದೆ. 300 ವರ್ಷದ ಮರ ಧರೆಗೆ ಉರುಳಿದೆ. ತರೀಕೆರೆಯ ಹಲವೆಡೆ ವಿದ್ಯುತ್ ಸಂಪರ್ಕ ಕಟ್ಟಾಗಿದೆ. ಜನ ಪರದಾಡ್ತಾ ಇದ್ದಾರೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ 2ರಿಂದ 3 ಅಡಿ ಮಳೆ ನೀರು ನಿಂತಿದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ, Chikkamagaluru ನಗರ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ವರುಣನ ಆರ್ಭಟ ಹೆಂಗಿದೆ ಅಂತ. ಮಳೆಗೆ 300 ವರ್ಷದ ಹಳೆಯ ಮರ ಧರೆಗೆ ಉರುಳಿದೆ. ಇನ್ನೊಂದ್ ಕಡೆ ಶುಂಠಿ ಬೆಳೆ ಜಲಾವೃತ ಆಗಿದೆ. ಇನ್ನು ಚಿಕ್ಕಮಗಳೂರಿನ ಬಯಲುಸೀಮೆಯಲ್ಲಿ ಮಳೆ ಅಬ್ಬರ ಜೋರಾಗಿದೆ. ಕಡೂರು ತಾಲೂಕಿನ ಹೇಮಗಿರಿ ಕೆರೆ ಸಂತೆ ಭಾಗದಲ್ಲಿ ಭಾರೀ ಮಳೆಯಾಗಿದೆ. ತುಂಬಿ ಕೋಡಿ ಬಿದ್ದಿದೆ ವಿ ಯರದಕೆರೆ ಗ್ರಾಮದ ದೊಡ್ಡಮ್ಮ ದೇವಿ ಕೆರೆ. ಹನಿ ಹನಿ ನೀರಿಗೂ ಹಾಹಾಕಾರ ಪಡ್ತಾ ಇದ್ರು ಬಯಲುಸೀಮೆ ಜನ. ಮಳೆ ಬರ್ತಿರೋದ್ರಿಂದ ಸಹಜವಾಗಿ ಅವ್ರಿಗೆ ಸಂತಸ ಆಗಿದೆ. ಇನ್ನು ದಾವಣಗೆರೆ ನಗರದ ಅಶೋಕ ರಸ್ತೆಯಲ್ಲಿ ಚಲಿಸ್ತಾ ಇದ್ದ ಕಾರಿನ ಮೇಲೆ ಮರವೊಂದು ಉರುಳಿ ಬಿದ್ದಿದೆ. ಜನಾರ್ದನ್ ಅನ್ನೋರ ಡಸ್ಟರ್ ಕಾರ್ ನಜ್ಜುಗುಜ್ಜಾಗಿದೆ. ಅದೃಷ್ಟವಶಾತ್ ಕಾರ್ ಚಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಕೊಡಗಿನಲ್ಲಿ ಭಾರೀ ಮಳೆ ಆಗ್ತಾ ಇರೋದ್ರಿಂದ ರಸ್ತೆಗಳೆಲ್ಲ ಕೊಚ್ಕೊಂಡು ಹೋಗ್ತಾ ಇವೆ. ಕೊಪ್ಪ ಸಮೀಪದ ಹಾರನಹಳ್ಳಿ ಬಳಿಯಲ್ಲಿ ರಸ್ತೆ ಬಾಯಿ ತೆರೆದಿದ್ದು ಕೆಲ ಯುವಕರು ಹುಚ್ಚಾಟ ಆಡ್ತಾ ಇದ್ದಾರೆ. ಕುಶಾಲನಗರ ಹಾಗೇನೆ ಪಿರಿಯಾಪಟ್ಟಣಕ್ಕೆ ಸಂಪರ್ಕ ಕಲ್ಪಿಸುವಂತ ರಸ್ತೆ ಬಂದ್ ಆಗಿದ್ರಿಂದ ಜನ ಪರದಾಡ್ತಾ ಇದ್ದಾರೆ. ಬಾಗಲಕೋಟೆ ಜಿಲ್ಲೆಯಲ್ಲೂ ಧಾರಾಕಾರ ಮಳೆಯಾಗ್ತಾ ಇದ್ದು ಗುಳೇದಗುಡ್ಡ ತಾಲೂಕಿನ ಕೋಟೆಕಲ್ ಫಾಲ್ಸ್ಗೆ ಜೀವ ಕಳೆ ಬಂದಿದೆ. ಬೆಟ್ಟದ ಮೇಲಿಂದ ನೀರು ಧುಮುಕ್ತಾ ಇದ್ದು ಪ್ರವಾಸಿಗರನ್ನ ಕೈಬೀಸಿ ಕರೀತಾ ಇದೆ.
ಅವ ಅಲ್ಲೇ ಗ್ರೌಂಡಿಗೆ ಬ್ಯಾಂಚ್ ನೀವ ಮಾಡ್ರಿ ನಮ್ಮ ಬಿಡ್ರಿ. ಇಲ್ಲ ನೋಡೋಣ ಅದನ್ನ. ಇವ್ರು ಯಾರು ವಿಡಿಯೋ ಮಾಡ್ತಾರ ಇವ್ರೆಲ್ಲ? ಏ ಇಲ್ಲೋ, ಅದಕ್ಕ ಒಂದ್ ವಿಡಿಯೋ ಕಾಲ್ ಬಿಡ್ತಾರ.
ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣದಲ್ಲಿ ಮಳೆ ಅವಾಂತರವನ್ನ ಸೃಷ್ಟಿ ಮಾಡಿದೆ. ತರಿಕಲ್ ಗ್ರಾಮದಲ್ಲಿ ಕೆರೆ ನೀರಲ್ಲಿ ಕರು ಒಂದು ಕೊಚ್ಕೊಂಡು ಹೋಗ್ತಾ ಇತ್ತು. ಯುವಕರು ರಕ್ಷಣೆ ಮಾಡಿದ್ದಾರೆ. ಹಾರನಹಳ್ಳಿ ಗ್ರಾಮದ ಶಿವಣ್ಣ ಅನ್ನೋರ ಹಸುವಿನ ಕರು ರಕ್ಷಣೆಯಾಗಿರೋದು. ಬೆಟ್ಟದಪುರ ಕುಶಾಲನಗರ ರಸ್ತೆ ಮೇಲೆ ನೀರು ಹರಿತಾ ಇದೆ. ಮಳೆ ನೀರಲ್ಲಿ ತಂಬಾಕು ಸಸಿಗಳು ಮುಳುಗಡೆಯಾಗಿದೆ. ಗಿಡಕ್ಕೆ ಸಿಂಪಡಣೆ ಮಾಡೋದಕ್ಕೆ ತಂದಿದ್ದಂತ ರಾಸಾಯನಿಕ ವಸ್ತುಗಳು ಹಾಳಾಗಿದೆ. ಹರದೂರು ಗ್ರಾಮದ ಬಸವರಾಜು ಅವರ ಶುಂಠಿ ಬೆಳೆ ನಾಶ ಆಗಿದೆ. ಇನ್ನು ಭಾರೀ ಮಳೆಗೆ ಪಿರಿಯಾಪಟ್ಟಣದ ಹಾರನಹಳ್ಳಿ ಹೋಬಳಿಯ ಹಸುವಿನ ಕಾವಲು ಗ್ರಾಮದಲ್ಲಿ ಕೆರೆ ಕೋಡಿ ಬಿದ್ದಿದೆ. ದೊಡ್ಡಬಳ್ಳಾಪುರದಲ್ಲೂ ಮಳೆ ಅಬ್ಬರಿಸಿದೆ. ಅಜ್ಜನಕಟ್ಟೆಯಲ್ಲಿ ಮನೆಗೆ ನೀರು ನುಗ್ಗಿ ಜನ ಪರದಾಡಿದ್ದಾರೆ. 20ಕ್ಕೂ ಹೆಚ್ಚು ಕುಟುಂಬಗಳು ಇಲ್ಲಿ ವಾಸವಿದ್ದು ಕಚೇರಿಗೆ ತೆರಳೋದಕ್ಕೆ ಜನ ಪರದಾಡ್ತಾ ಇದ್ದಾರೆ.
ಇನ್ನು ಚಿತ್ರದುರ್ಗ ಜಿಲ್ಲೆಯಲ್ಲೂ ಮಳೆ ಅಬ್ಬರಿಸುವುದಕ್ಕೆ ಶುರುವಾಗಿದೆ. ನಿನ್ನೆ ರಾತ್ರಿ ಸುರಿದ ಧಾರಾಕಾರ ಮಳೆಗೆ ಹಳ್ಳ ಕೊಳ್ಳಗಳೆಲ್ಲ ತುಂಬಿ ಹರಿದಿದ್ದು ಸೋಡರನಾಳ್ ಗ್ರಾಮದ ಕೆರೆ ಕೋಡಿ ಬಿದ್ದಿದೆ. ಒಂದೇ ಒಂದು ಮಳೆಗೆ ಲೇಖರಗೆರೆ ಫೀಡರ್ ಚಾನೆಲ್ ಕೂಡ ತುಂಬಿದೆ.
ಕೋಡಿ ಬಿದ್ದು ತುಂಬಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.